ದಕ್ಷಿಣ ಭಾರತದ ಪ್ರಸಿದ್ಧ ತಿಂಡಿಗಳಲ್ಲಿ ಮೊದಲ ಸ್ಥಾನ ಯಾವುದು ಅಂದಾಗ ಅದರಲ್ಲಿ ಸ್ಪರ್ಧೆಗಿಳಿಯದೇ ನಮ್ಮ ಇಡ್ಲಿ, ದೋಸೆ. ಇವೆರಡರಲ್ಲಿ ಸಾಕಷ್ಟು ವಿಧಗಳಿವೆ. ಅದರಲ್ಲೂ ಶೇಕಡ ತೊಂಬತ್ತರಷ್ಟು ಜನ ಇಷ್ಟಪಡೋದೇ ದೋಸೆಯನ್ನು. ನಮ್ಮ ಆಯ್ಕೆ ಯಾವಾಗಲೂ ಮೊದಲು ದೋಸೆನೇ ಆಗಿರುತ್ತೆ ಅಲ್ವಾ? ಅಷ್ಟು ತರಹೇವಾರಿ ದೋಸೆಗಳಲ್ಲಿ ತುಂಬ ರುಚಿಕರವಾದ ದಾವಣಗೆರೆ ಬೆಣ್ಣೆ ದೋಸೆಯನ್ನು ಮನೆಯಲ್ಲೇ ತಯಾರಿಸಿದ ಬೆಣ್ಣೆ ಬಳಸಿ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ದಾವಣಗೆರೆ ಶೈಲಿಯ ಪಲ್ಯ ಚಟ್ನಿ ಕೂಡ ಮಾಡ್ತೇನೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ಕಾರ, ಸ್ವಾದ ಕಿಚನ್ ಕನ್ನಡ ಕುಕ್ಕಿಂಗ್ ಚಾನಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇದು ದಾವಣಗೆರೆ ಬೆಣ್ಣೆ ದೋಸೆ ಮಾಡಲು ಬೇಕಾದ ಸಾಮಗ್ರಿಗಳು ಹಾಗೂ ನಿಖರವಾದ ಅಳತೆ. ಈಗ ದೋಸೆ ಹಿಟ್ಟು ತಯಾರಿಸ್ಕೊಳ್ಳೋಕ್ಕೆ ನಾನು ಐದು ಕಪ್ ಆಗುವಷ್ಟು ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ನೀವು ದೋಸೆ ಅಳತೆ ಮಾಡೋದಕ್ಕೆ ಯಾವ ಕಪ್ಪು ತೊಗೊಂಡಿರ್ತೀರೋ ಎಲ್ಲ ಸಾಮಗ್ರಿಗಳ ಅಳತೆಗೂ ಕೂಡ ಅದೇ ಕಪ್ಪನ್ನು ಉಪಯೋಗಿಸಿದ್ರೆ ದೋಸೆ ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳಿತೀನಿ. ತೊಳೆದಾದಮೇಲೆ ಅದು ನೀರು ಹಾಕಿದಾಗ ತಿಳಿಯಾಗಿ ಕಾಣಿಸ್ಬೇಕು, ಅಲ್ಲಿವರೆಗೂ ತೊಳಿಬೇಕಾಗುತ್ತೆ. ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ಆಗೋಷ್ಟು ಉದ್ದಿನಬೇಳೆ, ಎರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಈ ಮೆಂತ್ಯ ಕಾಳು ದೋಸೆಗೆ ಕಲರು ಮತ್ತು ಶೈನಿಂಗ್ ಎರಡೂ ಕೊಡುತ್ತೆ. ಇದಕ್ಕೆ ನೀರು ಹಾಕಿ ಈಗ ಅದನ್ನು ಕೂಡ ಚೆನ್ನಾಗಿ ತೊಳೆದು, ಅಕ್ಕಿ ತೊಳೆದ ಹಾಗೆಯೇ ಇದನ್ನು ಕೂಡ ತೊಳಿಬೇಕು. ಈಗ ಅಕ್ಕಿಯನ್ನು ನೆನೆಸಿ ಸುಮಾರು ಮೂರು ಗಂಟೆಗಳಾಗಿದೆ. ಈಗ ಇದನ್ನು ನೋಡಿ, ಕೈಯಲ್ಲೇ ಹೀಗೆ ಉಜ್ಜಿ ನೋಡಿದಾಗ ಅದು ಸ್ವಲ್ಪ ಪುಡಿ ಪುಡಿ ಆಗಬೇಕು. ಹೀಗೆ ಪುಡಿ ಪುಡಿ ಆಗಿದೆ ಅಂದರೆ ಕರೆಕ್ಟಾಗಿ ನೆಂದಿದೆ ಅಂತ. ಇಷ್ಟಾದರೆ ಸಾಕು. ಇದನ್ನು ಒಂದು ಸ್ವಚ್ಛವಾದ ಕಾಟನ್ ಬಟ್ಟೆ ಮೇಲೆ ಹರಡ್ಕೋಬೇಕು. ಅದು ಚೆನ್ನಾಗಿ ನೀರು ಹೀರ್ಕೊಳ್ಳೋ ಅಂಥ ಬಟ್ಟೆ ಆಗಬೇಕು. ಹಾಗೆಯೇ ಇದನ್ನು ಬಿಸಿಲಿನಲ್ಲಿ ಒಣಗ್ಸೋಕ್ಕೆ ಹೋಗಬಾರ್ದು, ನೆರಳಲ್ಲೇ ಒಣಗಬೇಕಾಗುತ್ತೆ. ಮೂರು ಗಂಟೆಗಳ ಕಾಲ ಇದನ್ನು ಹೀಗೆ ಬಿಟ್ಬಿಡಬೇಕು. ಈಗ ನೋಡಿ, ಮೂರು ಗಂಟೆ ಆಗಿದೆ. ಹೀಗೆ ನಾವು ಮುಟ್ಟಿ ನೋಡಿದಾಗ ಅಕ್ಕಿನ ಹಿಂಗೆ ಉದುರುದುರಾಗಿರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಇದನ್ನು ನಾವು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಜಾಸ್ತಿ ಪ್ರಮಾಣದಲ್ಲಿರೋದಾದರೆ ಮಿಲ್ಗೆ ಕಳಿಸ್ಬೋದು, ಹೋಟೆಲ್ಗಳಲ್ಲೆಲ್ಲ ಮಿಲ್ಲಿಗೆ ಕಳಿಸ್ತಾರೆ. ಆದರೆ ನಾವು ಕಡಿಮೆ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕೂ ಮುಂಚೆ ಒಂದು ಕಪ್ಪಾಗೋಷ್ಟು ಮಂಡಕ್ಕಿ ಅಥವಾ ಕಡಲೆಪುರಿನ ತಗೊಂಡು ನೆನೆ ಹಾಕಬೇಕು. ಇದೊಂದು ಹದಿನೈದು ನಿಮಿಷ ನೆಂದರೆ ಸಾಕು. ನಾವು ಅಕ್ಕಿ ಮಿಕ್ಸಿಗೆ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಇದು ನೆನೆಯುತ್ತೆ. ನೋಡಿ, ಈಗ ಅಕ್ಕಿಯನ್ನು ನಾನು ಮಿಕ್ಸಿಗೆ ಹಾಕಿದ್ದೀನಿ. ನುಣ್ಣಗೆ ಹಾಕಬೇಕು, ತುಂಬ ನುಣ್ಣಗಾಗಬೇಕು. ನಂತರ ಇದಕ್ಕೆ ಉದ್ದಿನಬೇಳೆ, ಮೆಂತ್ಯ ಕಾಳು, ಕಡಲೆಪುರಿ ಎಲ್ಲ ಸ್ಮೂತಾಗಿ ಮಿಕ್ಸಿಗೆ ಹಾಕ್ಕೋಬೇಕು.
ಇದಾದ ನಂತರ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ಇದು ಇದರ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಹೋಟೆಲ್ಗಳೆಲ್ಲ ಹಾಕೋದ್ರಿಂದನೇ ಅಷ್ಟು ಟೇಸ್ಟ್ ಬರೋ ಅಂಥದ್ದು. ಈಗ ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ವಿಸ್ಕರ್ ತೊಗೊಂಡು ಮಿಕ್ಸ್ ಮಾಡಿದಾಗ ಒಂದು ಸ್ವಲ್ಪನೂ ಗಂಟಿರಲ್ಲ. ಅಕ್ಕಿಯನ್ನು ಒಣಗಿಸಿ ಮಿಕ್ಸಿಗೆ ಹಾಕಿ ಇವೆಲ್ಲ ಮಾಡೋದು ಲಾಂಗ್ ಪ್ರೋಸೆಸ್ ಅನಿಸಿದ್ರೆ ಮಾಮೂಲಿ ದೋಸೆ ಹಿಟ್ಟಿಗೆ ಹಾಕ್ತೀವಲ್ವ, ಹಾಗೆ ಹಾಕ್ಬೋದು. ಆದರೆ ನಾನು ಹೇಳಿದ ಪ್ರಮಾಣವನ್ನು ತಗೊಂಡ್ರೆ ಚೆನ್ನಾಗೇ ಬರುತ್ತೆ. ಈಗ ಫರ್ಮೆಂಟ್ ಆಗೋಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಹನ್ನೆರಡು ಗಂಟೆ ಆದಮೇಲೆ ತೆಗೆದು ನೋಡ್ತಾ ಇದ್ದೀವಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಪರ್ಫೆಕ್ಟ್ ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಚಟ್ನಿ ರೆಸಿಪಿ. ಚಟ್ನಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಏಳರಿಂದ ಎಂಟು ಮೆಣಸಿನ್ಕಾಯಿ ಹಾಕಿ ಅದನ್ನು ಬೇಯಿಸ್ಕೋಬೇಕು. ಬೇಯಿಸಿರೋ ಮೆಣಸಿನ್ಕಾಯಿನ ಸೆಪ್ರೇಟ್ ತೆಗೆದಿಟ್ಕೊಳ್ಳೋದು. ಇದಕ್ಕೆ ತೆಂಗಿನಕಾಯಿ ಫ್ರೆಶ್ ತಗೋಬೇಕಾಗುತ್ತೆ. ಹಾಗೆ ಕೊಬ್ಬರಿಯನ್ನು ತುರಿಬೇಕು, ಚಾಕುನಲ್ಲಿ ಹೆಚ್ಚಿ ಹಾಕಬಾರ್ದು, ಆಗ ಟೇಸ್ಟ್ ಬಿಟ್ಕೊಳ್ಳಲ್ಲ ಮಾಡೋದ್ರಿಂದ. ತುರಿಯೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಕೊಬ್ಬರಿ, ಮೆಣಸಿನ್ಕಾಯಿ, ಒಂದು ಏಲಕ್ಕಿ ಮತ್ತು ಉಪ್ಪು, ನಾಲ್ಕೇ ಇಂಗ್ರೀಡಿಯೆಂಟು. ಇದಕ್ಕೆ ತುಂಬ ನೀರು ಹಾಕಿ ರುಬ್ಬಾರ್ದು, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೋಬೇಕು. ಕೊತ್ತಂಬರಿ ಸೊಪ್ಪಾಗಲಿ, ಪುದೀನ ಆಗಲಿ, ಬೆಳ್ಳುಳ್ಳಿ ಏನೂ ಹಾಕಲ್ಲ, ಆದರೂ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ವೈಟಾಗಿದೆ ನೋಡಿ. ಬೇರೆ ಯಾವ ತಿಂಡಿಗಾದ್ರೂ ಈ ಚಟ್ನಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಈಗ ಚಟ್ನಿ ರೆಡಿ ಆಯಿತು. ತುಂಬ ವೈಟಾಗಿ ಬಂದಿದೆ ನೋಡಿ, ಹೋಟೆಲ್ಗಳಲ್ಲೂ ಕೂಡ ಹೀಗೆ ಇರುತ್ತೆ. ನೆಕ್ಸ್ಟ್ ಪಲ್ಯ ರೆಸಿಪಿ. ಪಲ್ಯ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿ ಉದ್ದಕ್ಕೆ ಸಣ್ಣಕ್ಕೆ ಹಚ್ಚಿದ ಈರುಳ್ಳಿಯನ್ನು ಅದರಲ್ಲಿ ಹಾಕಿ ಬೇಯಿಸ್ಕೋಬೇಕು. ತುಂಬ ಮೆತ್ತಗೆ ಬೇಯಿಸಬಾರ್ದು, ಕ್ರಿಸ್ಪಿನೆಸ್ ಹಾಗೆ ಇರಬೇಕು. ಈ ಈರುಳ್ಳಿಯನ್ನು ಉಪ್ಪಾಕಿ ಬೇಯಿಸಿ ಸ್ಮ್ಯಾಶ್ ಮಾಡಿರೋ ಅಂಥ ಆಲೂಗಡ್ಡೆಗೆ ಹಾಕಿ ಬೆರೆಸಿದ್ರೆ ಪಲ್ಯ ರೆಡಿ ಆಗುತ್ತೆ. ತುಂಬ ಸುಲಭ ಪಲ್ಯನೂ ಕೂಡ. ನೆಕ್ಸ್ಟ್ ದೋಸೆ ರೆಸಿಪಿ. ಇದಕ್ಕೆ ಫಸ್ಟು ನಾವು ಹೆಂಚಿಗೆ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ಹೀಗೆ ಒರೆಸ್ಕೋಬೇಕು. ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಒಂದು ಸ್ವಚ್ಛವಾಗಿರೋ ಬಟ್ಟೆಯಲ್ಲೂ ಕೂಡ ಒರೆಸ್ಬೋದು. ಹಾಗೆ ಈರುಳ್ಳಿಯನ್ನು ಅರ್ಧ ಕಟ್ ಮಾಡಿ ಹೆಂಚು ಮೇಲೆ ಉಜ್ಜೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ದೋಸೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೇಲೆಯಿಂದ ಹಾಕಬೇಕು ದೋಸೆನ, ಆಗ ಶೇಪೆಲ್ಲ ಚೆನ್ನಾಗಿ ಬರುತ್ತೆ. ಈ ದೋಸೆ ಸ್ವಲ್ಪ ಬೆಂದ ಮೇಲೆ ಆ ವೈಟ್ ಕಲರೆಲ್ಲ ಹೋಗಬೇಕು, ಆಮೇಲೆ ಬೆಣ್ಣೆಯನ್ನು ಹಚ್ಚಬೇಕು.
ಒಂದು ನಾಲ್ಕೈದು ಕಡೆ ಬೆಣ್ಣೆ ಹೀಗೆ ಹಚ್ಚಿಬಿಟ್ಟು ಅದು ಸ್ವಲ್ಪ ಕರಗಿದ ಮೇಲೆ ಅದನ್ನು ನಾವು ತಿರುವಿ ಹಾಕಬೇಕು. ಈ ದೋಸೆ ಬೇಯ್ತಾ ಇದ್ರೇ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಇನ್ನೊಂದು ದೋಸೆ ಕೂಡ ಅದೇ ಮೆಥಡನ್ನು ಫಾಲೋ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಂದ ಮೇಲೆ ವೈಟ್ ಕಲರೆಲ್ಲ ಹೋದ್ಮೇಲೆ ಬೆಣ್ಣೆ ಮೆತ್ತಿ ಬೆಣ್ಣೆ ಸ್ವಲ್ಪ ಕರಗಿದ ಮೇಲೆ ತಿರುವಿ ಹಾಕೋದು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೀವು ಕೂಡ, ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಲಾಂಗ್ ಪ್ರೋಸೆಸ್ ಅನಿಸಿದ್ರೆ ಮಾಮೂಲಿ ದೋಸೆ ಹಿಟ್ಟು ಥರ ಹಾಕ್ಕೊಳ್ಳಿ, ಈಸಿ ಆಗುತ್ತೆ. ನೋಡಿ ಎಷ್ಟು ಕಲರು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ತುಂಬ ಚೆನ್ನಾಗಿತ್ತು. ನೋಡಿ ಒಂದು ಮುರಿದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಮೇಲೆ ಕ್ರಿಸ್ಪಿನೆಸ್ ಇದೆ, ಒಳಗಡೆ ಸ್ಮೂತಾಗಿದೆ. ಚಟ್ನಿ ಪಲ್ಯ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.